ಹೆಸರು Seete Savitreyaru ಅಂತ. ಹೀಗೆ ಮೊನ್ನೆಯಷ್ಟೇ ರಸ್ತೆ ಬದಿಯಲ್ಲೊಬ್ಬಳು ಸೀತೆ ಸಿಕ್ಕಿದ್ದಳು. ಪಿಕ್ಕುತ್ತಲೇ ಇದ್ದಳು. ಸುಟ್ಟ ಕಲೆಗಳಿನ್ನೂ ಮಾಸಿರಲಿಲ್ಲ. ಏಕೆ ಸೀತೆ, ಮತ್ತೆ ಅಗ್ನಿ ಪ್ರವೇಶವೇ ಎಂದೆ. ಮೌನವಾಗಿ ಹೌದೆಂದಳು. ಮಕ್ಕಳಿಬ್ಬರ ಸಲಹಬೇಕಿದೆ. ಅವನು ಅನುಮಾನಕ್ಕೆ ಬೆಂಕಿಗಿಟ್ಟಾಗ ಯಾವ ಶ್ರೀದೇವಿ ಭೂದೇವಿಯೂ ರಕ್ಷಿಸಲಿಲ್ಲ, ನಾನೇನು ಶೀಲಗೆಟ್ಟವಳು ಅಲ್ಲ ಎಂದಳು. ಮಕ್ಕಳಿಬ್ಬರ ಸಲಹಬೇಕಿದೆ. ಅವನು ಅನುಮಾನಕ್ಕೆ ಬೆಂಕಿಗಿಟ್ಟಾಗ ಯಾವ ಭೂದೇವಿ ಶ್ರೀದೇವಿಯೂ ರಕ್ಷಿಸಲಿಲ್ಲ, ನಾನೇನು ಶೀಲಗೆಟ್ಟವಳೂ ಅಲ್ಲ ಎಂದಳು. ಮೌನವಾಗಿ ನಕ್ಕು ಮುನ್ನಡೆದೆ. ಇಲ್ಲೇ ಹಾದಿಯಲ್ಲೊಬ್ಬಳು ಅಹಲ್ಯೆ. ಯಾವನೋ ಮೇಲೇರಿದ್ದಕ್ಕೆ ಶೀಲಗೆಟ್ಟವಳೆಂದು ಕಟ್ಟಿಕೊಂಡವನೇ ಕೈ ಕೊಟ್ಟನಂತೆ. ಇಲ್ಲೇ ಹಾದಿಯಲ್ಲೊಬ್ಬಳು ಅಹಲ್ಯೆ, ಯಾವನೋ ಮೇಲೆರಗಿದ್ದಕ್ಕೆ ಶೀಲಗೆಟ್ಟವಳೆಂದು ಕಟ್ಟಿಕೊಂಡವನೇ ಕೈ ಕೊಟ್ಟನಂತೆ. ಎದೆ ಕಲ್ಲು ಮಾಡಿಕೊಂಡೇ ಮಣ್ಣೊರುತ್ತಾಳೆ. ಅವಳ ನೋಡಿದಾಗಲೆಲ್ಲ ಕಣ್ಣ ಇರಿತಗಳ ತಾಳಲಾರದೆ ಮುಖ ಮುಚ್ಚಿಕೊಂಡು ಕಣ್ಣೀರಿಡುತ್ತಾಳೆ. ಅಲ್ಲೊಬ್ಬಳು ಶಕುಂತಲೆ. ಚಿನ್ನದುಂಗರದ ಕಾರಣಕ್ಕೆ ಅವನು ಹೊರಗೆ ದಬ್ಬಿದನಂತೆ. ನಿತ್ಯ ಎಣಗಾಡುತ್ತಲೇ ಕಾಸಿಗೆ ಕಾಸು ಕೊಡಿಡುತ್ತಾಳೆ. ಅಲ್ಲೊಬ್ಬಳು ಶಕುಂತಲೆ, ಚಿನ್ನದುಂಗುರದ ಕಾರಣಕ್ಕೆ ಅವನು ಹೊರಗೆ ದಬ್ಬಿದನಂತೆ. ನಿತ್ಯ ಎಣಗಾಡುತ್ತಲೇ ಕಾಸಿಗೆ ಕಾಸು ಕೂಡಿಡುತ್ತಾಳೆ. ಒಲವಿದ್ದರೆ ಉಂಗುರ ಅಡ್ಡಿಯೇನೆ ಎಂದರೆ ಉಸಿರಿಲ್ಲ. ಒಲವಿದ್ದರೆ ಉಂಗುರ ಅಡ್ಡಿಯೇನೆ ಅಂದರೆ ಉಸಿರಿಲ್ಲ. ಯಾವ ನಿರೀಕ್ಷೆಗಳಿಗೆ ಹೀಗೆ ದುಡಿದು ಕೂಡಿಡುತ್ತೀಯೇ ಎಂದರೆ ಅದಕ್ಕೂ ಉತ್ತರವಿಲ್ಲ. ಇನ್ನು ಸತಿ ಸಾವಿತ್ರಿಯರಂತೂ ಬೀದಿ ತುಂಬ ಕಾಣಸಿಗುತ್ತಾರೆ. ಬಾಡಿದ ಮುಖ, ಕಪ್ಪಿಟ್ಟ ಕಣ್ಣು, ಸುತ್ತಿಕೊಂಡ ಕೊಳಕು ಸೀರೆಯ ತುಂಬ ಮಾಸದ ಗಾಯಗಳ ಗುರುತು. ಬದುಕು ಬಯಲ ಬೆಳಕಿಗೂ ಇಣುಕಲಿಲ್ಲ, ಗಾಢ ಕತ್ತಲೊಂದರ ನವಿರುಗಂಧವು ಮೈಸೋಕುವುದಿಲ್ಲ. ಬದುಕು ಬಯಲ ಬೆಳಕಿಗೂ ಇಣುಕುವುದಿಲ್ಲ, ಗಾಢ ಕತ್ತಲೊಂದರ ನವಿರು ಗಂಧವು ಮೈಸೋಕುವುದಿಲ್ಲ. ಕಾಲವೆಲ್ಲ ಬಿಗಿದ ಕಾಲುಂಗುರ ಕಟ್ಟಿಟ್ಟ ತಾಳಿಯಲ್ಲೇ ನೇಣು ಬಿಗಿದುಕೊಳ್ಳುತ್ತದೆ. ನಮಸ್ಕಾರ.